ದಿಲ್ಲಿಯಲ್ಲಿ ಆಮ್ ಆದ್ಮಿ ಮತ್ತೊಮ್ಮೆ ಅಧಿಕಾರ ಹಿಡಿಯಲಿದೆಯಾ? ಪೂರ್ಣ ರಾಜ್ಯವಲ್ಲದ ದಿಲ್ಲಿಯಲ್ಲಿ ಬರೀ ಪ್ರತಿಷ್ಠೆಗಾಗಿ ಪೈಪೋಟಿಗಿಳಿದು BJP ನಿಜವಾಗಿ ಮುಖಭಂಗ ಅನುಭವಿಸಲಿದೆಯಾ? ನಡೆದಿರುವ ಸಮೀಕ್ಷೆಗಳು ಹೇಳ್ತಾ ಇರೋದೇನು? ಅರವಿಂದ್ ಕೇಜ್ರಿವಾಲ್ ಮತ್ತೊಮ್ಮೆ ದೊಡ್ಡ ಛಾಪು ಮೂಡಿಸಲಿದ್ದಾರೆಯೇ? ಆಮ್ ಆದ್ಮಿ ಪಕ್ಷ ಗೆಲ್ಲಲಿದೆ ಎನ್ನುವ ಹಂತದಲ್ಲಿ ರಾಹುಲ್ ಗಾಂಧಿಯವರ ರ್ಯಾಲಿ ತರಬಹುದಾದ ಬದಲಾವಣೆಯೇನು? ಆಪ್ಗೆ ಏಟು ಕೊಡುವಷ್ಟು ಶಕ್ತವಾಗಿ ಕಾಂಗ್ರೆಸ್ ನಿಲ್ಲಬಲ್ಲುದಾ? ಹಿಂದಿ ಖಬರ್ ಎಂಬ ಒಂದು ಸುದ್ದಿ ಚಾನೆಲ್ ಸಮೀಕ್ಷೆ ನಡೆಸಿದೆ. ಅದರ ಪ್ರಕಾರ ದಿಲ್ಲಿ ವಿಧಾನಸಭೆಯ 70 ಸ್ಥಾನಗಳಲ್ಲಿ ಆಮ್ ಆದ್ಮಿ 49% ಮತ ಹಂಚಿಕೆಯೊಂದಿಗೆ 55 ಸ್ಥಾನಗಳನ್ನ ಗೆಲ್ಲಲಿದೆ. ಅದು ಹಿಂದಿನ ಚುನಾವಣೆಯಲ್ಲೂ ಇದೇ ಮತ ಹಂಚಿಕೆಯನ್ನ ಹೊಂದಿತ್ತು. ಇನ್ನು BJP 39% ಮತಗಳೊಂದಿಗೆ 15 ಸ್ಥಾನಗಳನ್ನ ಗೆಲ್ಲಲಿದೆ ಎಂದು ಸಮೀಕ್ಷೆ ಹೇಳಿದೆ. 2020ರ ಅಂಕಿಅಂಶಗಳನ್ನು ಗಮನಿಸುವುದಾದರೆ ಆ ಚುನಾವಣೆಯಲ್ಲಿ BJP ಕೇವಲ 8 ಸ್ಥಾನಗಳನ್ನ ಗೆದ್ದಿತ್ತು. 62 ಸ್ಥಾನಗಳನ್ನ ತನ್ನದಾಗಿಸಿಕೊಂಡಿದ್ದ ಆಪ್ ಚುನಾವಣೆಯಲ್ಲಿ ಪ್ರಚಂಡ ಜಯಗಳಿಸಿತು. ಆ ಸಮಯದಲ್ಲಿ BJP ಮತ್ತು ಆಪ್ ನಡುವಿನ ಮತ ಹಂಚಿಕೆ ವ್ಯತ್ಯಾಸ 15%ರಷ್ಟಿತ್ತು. ಸಮೀಕ್ಷೆಯ ಪ್ರಕಾರ ಈಗ ಅವೆರಡರ ಮತ ಹಂಚಿಕೆಯಲ್ಲಿನ ವ್ಯತ್ಯಾಸ 10%ಕ್ಕೆ ಇಳಿದಿದೆ ಮತ್ತದು BJP ಗೆ ಸ್ಥಾನಗಳನ್ನು ತಂದಿದೆ ಎಂಬ ಸುಳಿವನ್ನ ಸಮೀಕ್ಷೆ ನೀಡ್ತಾ ಇದೆ. BJP ಈಗ 8 ಸ್ಥಾನಗಳನ್ನು ಹೊಂದಿರುವುದರಿಂದ ಹೆಚ್ಚು ಕಡಿಮೆ ತನ್ನ ಸ್ಥಾನಗಳನ್ನ ಡಬಲ್ ಮಾಡಿಕೊಂಡಂತೆ ಆಗುತ್ತೆ. ಆದರೆ ಮುಂಚೆ ಆಪ್ ನಿರಾಳ ಗೆಲುವು ದಾಖಲಿಸ್ತಾ ಇತ್ತು. ಈಗ 55 ಸ್ಥಾನಗಳನ್ನ ಪಡೆದ್ರೆ ಮತ್ತು ಮತಗಳ ಪಾಲು 49% ಆಗಿದ್ರೆ ಅದು ಎಲ್ಲಾ ರೀತಿಯಲ್ಲೂ ದೊಡ್ಡ ಗೆಲುವೇ ಆಗಲಿದೆ. ಯಾಕೆಂದ್ರೆ 10 ವರ್ಷ ಆಳಿರುವ ಸರ್ಕಾರ ಮತ್ತೆ ಇಷ್ಟು ದೊಡ್ಡ ಗೆಲುವು ಸಾಧಿಸುವುದು ಗಮನಾರ್ಹ ಎಂದು ಎನ್ನಿಸಿಕೊಳ್ಳುತ್ತೆ. ಈ ಸಮೀಕ್ಷೆ ಯಾವುದೋ ಹೊಸ ಚಾನೆಲ್ ಮಾಡಿರುವಂತದ್ದು ಎಂದುಕೊಳ್ಬೇಕಿಲ್ಲ. ಯಾಕೆಂದ್ರೆ ಟೈಮ್ಸ್ now JVC ಸಮೀಕ್ಷೆ ಕೂಡ ಆಪ್ ಗೆಲುವಿನ ಬಗ್ಗೆ ಹೇಳಿದೆ. ಈಗಾಗಲೇ ಹಿಂದಿನ ಚುನಾವಣೆಗಳಲ್ಲಿ 67 ಸ್ಥಾನಗಳನ್ನ, ಆನಂತರ 62 ಸ್ಥಾನಗಳನ್ನ ಆಮ್ ಆದ್ಮಿ ಪಕ್ಷ ಗೆದ್ದಿದೆ. ಅದು ಈಗ ಅಷ್ಟೇ ಬಲವಾಗಿಲ್ಲ ಎನ್ನಿಸಿದ್ರೂ BJP ಗಿಂತ ಹೆಚ್ಚು ಬಲಿಷ್ಠವಾಗಿದೆ. ಮಹಿಳಾ ಮತದಾರರನ್ನ ಸೆಳೆಯುವ ಆಪ್ನ ಚುನಾವಣಾ ಘೋಷಣೆಗಳಿಗೆ BJP ಪ್ರತಿತಂತ್ರ ಹೂಡದಿದ್ದರಂತೂ ಆಪ್ ದೆಲ್ಲಿ ಚುನಾವಣೆಯಲ್ಲಿ ಸುಲಭವಾಗಿ ಗೆಲ್ಲಬಹುದು ಎಂದು ಈ ಸಮೀಕ್ಷೆ ತೋರಿಸುತ್ತೆ. ವಾಸ್ತವವಾಗಿ ಅರವಿಂದ್ ಕೇಜ್ರಿವಾಲ್ ಅವರ ಸದುದ್ದೇಶ ಮತ್ತು ಉಚಿತ ಕೊಡುಗೆಗಳ ಬಗ್ಗೆ ಈಗ ದೇಶದಾದ್ಯಂತ ಚರ್ಚೆ ನಡೀತಾ ಇದೆ. ಕೆಲವರು ಅವರು ತಮ್ಮ ಲಾಡ್ಲಿ ಬೆಹನ್ನಂತಹ ಯೋಜನೆಯಿಂದಾಗಿ ಚುನಾವಣೆಯಲ್ಲಿ ಗೆದ್ದರು ಎಂದು ಹೇಳುತ್ತಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರ ಯೋಜನೆಗಳನ್ನೇ ಅನುಸರಿಸಿದ್ದಾರೆ ಎಂಬ ರೀತಿಯಲ್ಲಿ ಹಾಗೆ ಹೇಳಲಾಗುತ್ತೆ. ಆದರೆ BJP ಗೆ ಗೆಲುವು ತಂದುಕೊಟ್ಟಂತಹ ಉಚಿತ ಯೋಜನೆಗಳನ್ನ ಮೊದಲು ಪ್ರಾರಂಭಿಸಿದವರೇ ಅರವಿಂದ್ ಕೇಜ್ರಿವಾಲ್. ಮೊದಲು ಉಚಿತ ವಿದ್ಯುತ್ ನೀಡಲಾಯಿತು, ನಂತರ ಉಚಿತ ನೀರು ನೀಡಲಾಯಿತು, ಬಳಿಕ ಬಸ್ ಸೇವೆಗಳನ್ನ ಮಹಿಳೆಯರಿಗೆ ಉಚಿತವಾಗಿ ನೀಡಲಾಗಿದೆ. ಈಗ ಮಹಿಳೆಯರಿಗೆ ಮಾಸಿಕ ಹಣ ನೀಡುವ ಮಹಿಳಾ ಸಮ್ಮಾನ್ ಯೋಜನೆಯನ್ನು ಕೇಜ್ರಿವಾಲ್ ಘೋಷಿಸಿದ್ದಾರೆ. ಅದು 55% ಮಹಿಳಾ ಮತಗಳನ್ನು ಪಡೆಯಬಹುದು ಎನ್ನಲಾಗ್ತಾ ಇದೆ. BJP ಗೆ 39% ಮಹಿಳಾ ಮತಗಳು ಮತ್ತು ಕಾಂಗ್ರೆಸ್ಗೆ 5% ಮಹಿಳಾ ಮತಗಳು ಸಿಗಬಹುದು ಎಂದು ಟೈಮ್ಸ್ now JVC ಸಮೀಕ್ಷೆ ಹೇಳಿದೆ. ಈ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ 51% ಮತಗಳನ್ನು ಗಳಿಸಲಿದೆ, BJP 40% ಮತಗಳನ್ನು ಪಡೆಯಲಿದೆ. ಈ ಸಮೀಕ್ಷೆಯಲ್ಲಿ ಉಲ್ಲೇಖಿಸಲಾದ ಮತದಾನದ ಶೇಕಡಾವಾರು ಪ್ರಮಾಣ ಸೀಟುಗಳಾಗಿ ಪರಿವರ್ತನೆಗೊಂಡರೆ ಟೈಮ್ಸ್ now ಮತ್ತು JVC ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷ 56ರಿಂದ 60 ಸ್ಥಾನಗಳನ್ನು ಪಡೆಯಬಹುದು. ಆಮ್ ಆದ್ಮಿ 56ರಿಂದ 60 ಸ್ಥಾನಗಳನ್ನು ಪಡೆದರೆ ಅದು ಬಹಳ ದೊಡ್ಡ ಗೆಲುವು ಎಂದು ಪರಿಗಣಿಸಲಾಗುತ್ತೆ.
10 ವರ್ಷಗಳ ನಂತರವೂ ಇಷ್ಟೊಂದು ದೊಡ್ಡ ಗೆಲುವು ಪಡೆದರೆ 10 ವರ್ಷಗಳ ಕಾಲದಲ್ಲೂ ಆಡಳಿತ ವಿರೋಧಿ ಅಲೆ ಇಲ್ಲ ಎಂಬರ್ಥವಾಗುತ್ತೆ. ಕಳೆದ ಬಾರಿ ಕೇಜ್ರಿವಾಲ್ 62 ಸ್ಥಾನಗಳನ್ನು ಗೆದ್ದಿದ್ರು. ಈ ಬಾರಿ ಅವರು 60 ಸ್ಥಾನಗಳನ್ನು ಅಥವಾ 56 ಸ್ಥಾನಗಳನ್ನು ಗೆದ್ರೆ ಅದು ನಷ್ಟವಾದ ಹಾಗೆ. BJP 10ರಿಂದ 14 ಸ್ಥಾನಗಳನ್ನು ಪಡೆಯಬಹುದು. ಈ ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ತನ್ನ ಖಾತೆಯನ್ನೇ ತೆರೆಯುವುದಿಲ್ಲ. ಇನ್ನು ಈಗಾಗಲೇ ಬಂದಿರುವ ಸಿ ವೋಟರ್ ಸಮೀಕ್ಷೆಯಲ್ಲಿ 46% ಜನರು ಸರ್ಕಾರವನ್ನು ಬದಲಾಯಿಸಲು ಬಯಸುವುದಾಗಿ ಹೇಳಿದ್ದಾರೆ. ಆದರೆ 49% ಜನರು ಸರ್ಕಾರವನ್ನು ಬದಲಾಯಿಸಲು ಬಯಸುವುದಿಲ್ಲ ಎಂದು ಹೇಳಿದ್ದಾರೆ. ಅಂದರೆ ಬಹುತೇಕ ಅರ್ಧದಷ್ಟು ಜನರು ಸಿ ವೋಟರ್ ಸಮೀಕ್ಷೆಯ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅವರ ಕೆಲಸದಿಂದ ಸಂತುಷ್ಟಗೊಂಡಿದ್ದಾರೆ. ಅವರು ಅದೇ ಸರ್ಕಾರ ಇರಲಿ ಎಂದು ಬಯಸ್ತಾರೆ. ಆದರೂ ಸಿ ವೋಟರ್ ಯಾರಿಗೆ ಎಷ್ಟು ಸೀಟುಗಳು ಬರಬಹುದೆಂದು ಹೇಳಿಲ್ಲ. ಇದು ತುಂಬಾ ಆಸಕ್ತಿದಾಯಕ ಅಂಕಿಅಂಶವಾಗಿದೆ. ಅಂಕಿಅಂಶಗಳಲ್ಲಿ ಕಾಂಗ್ರೆಸ್ ತುಂಬಾ ದುರ್ಬಲವಾಗಿದೆ ಎಂದು ತೋರಿಸಲಾಗಿದೆ. ಟೈಮ್ಸ್ now ಕೂಡ ಕಾಂಗ್ರೆಸ್ ಅನ್ನ ದುರ್ಬಲ ಎಂದು ತೋರಿಸಿದೆ. ಹಿಂದಿ ಖಬರ್ ಸಮೀಕ್ಷೆಯು ಕಾಂಗ್ರೆಸ್ ದುರ್ಬಲ ಎಂದು ತೋರಿಸ್ತಾ ಇದೆ. ಆದರೆ ಈ ಸಮೀಕ್ಷೆಗಳನ್ನ ನಡೆಸಿದ ಸಮಯಕ್ಕೂ ಈಗಿನ ಸಂದರ್ಭಕ್ಕೂ ದಿಲ್ಲಿಯಲ್ಲಿ ಪರಿಸ್ಥಿತಿ ಸ್ವಲ್ಪ ಬದಲಾಗಿದೆ. ಯಾಕೆಂದ್ರೆ ಸೋಮವಾರ ರಾಹುಲ್ ಗಾಂಧಿ ದೊಡ್ಡ ರ್ಯಾಲಿಯನ್ನುದ್ದೇಶಿಸಿ ಮಾತನಾಡಿದರು. ಅವರು ರ್ಯಾಲಿ ನಡೆಸಿದ ದಿಲ್ಲಿಯ ಸೀಲಾಂಪುರ್ ಪ್ರದೇಶದಲ್ಲಿ ಮುಸ್ಲಿಂ ಮತ ಬ್ಯಾಂಕ್ ಅಥವಾ ಹಿಂದುಳಿದ ಜಾತಿಗಳೆಂದು ಪರಿಗಣಿಸಲಾಗುವ ಮತದಾರರಿದ್ದಾರೆ. ಅಲ್ಲಿ ರಾಹುಲ್ ಗಾಂಧಿ ಜಾತಿ ಗಣತಿಯ ವಿಷಯವನ್ನ ಪ್ರಮುಖವಾಗಿ ಎತ್ತುತ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ರ್ಯಾಲಿಗೆ ಜನರು ಕೂಡ ದೊಡ್ಡ ಪ್ರಮಾಣದಲ್ಲಿಯೇ ಸೇರಿದ್ರು ಮತ್ತು ರ್ಯಾಲಿಯಲ್ಲಿ ರಾಹುಲ್ ಗಾಂಧಿಯವರು ಮೋದಿಯ ಮೇಲೆ ದಾಳಿ ಮಾಡಿದಷ್ಟೇ ತೀವ್ರವಾಗಿ ಕೇಜ್ರಿವಾಲ್ ಮೇಲೆಯೂ ದಾಳಿ ಮಾಡಿದರು. ಕಾಂಗ್ರೆಸ್ ಚುನಾವಣೆಯನ್ನು ಗಂಭೀರವಾಗಿ ಎದುರಿಸುವ ಮನಸ್ಥಿತಿಯಲ್ಲಿದೆ ಎಂಬುದು ಆ ರ್ಯಾಲಿ ಬಳಿಕವಂತೂ ಸ್ಪಷ್ಟವಾಗಿದೆ. ಅದು ಉತ್ತಮ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಿದೆ. ಆದ್ದರಿಂದ ಆಪ್ಗೆ ಹೊಡೆತ ಕೊಡಬಹುದು ಎಂದೇ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಇಲ್ಲಿ ಉತ್ತಮ ಪ್ರದರ್ಶನ ತೋರಿದ್ರೆ ಆಪ್ಗೆ ಏಟು ಬೀಳೋದು ಪಕ್ಕಾ ಎನ್ನಲಾಗ್ತಾ ಇದೆ. ಪ್ರಸ್ತುತ ಆಪ್ ಮತ್ತು BJP ನಡುವೆ ಕಠಿಣ ಸ್ಪರ್ಧೆ ಇದೆ. ದಿಲ್ಲಿ ಚುನಾವಣೆ ಸಂಪೂರ್ಣವಾಗಿ ಧ್ರುವೀಕರಣಗೊಂಡಿದೆ. ಈಗ ಒಂದು ತಿಂಗಳಿಗಿಂತ ಕಡಿಮೆ ಸಮಯ ಉಳಿದಿದ್ದು, ಕಾಂಗ್ರೆಸ್ ಸರಿಯಾದ ಆಟ ಆಡಿದರೆ ಅದರ ಮತ ಹಂಚಿಕೆ ದ್ವಿಗುಣಗೊಂಡು ಆಪ್ಗೆ ನೇರ ಹೊಡೆತ ಬೀಳುತ್ತೆ. ದಿಲ್ಲಿ ರಾಜಕೀಯದಲ್ಲಿ ರಾಹುಲ್ ಗಾಂಧಿಯವರ ಪ್ರವೇಶ ಮತ್ತು ಅವರ ರ್ಯಾಲಿಗಳು ದಿಲ್ಲಿ ಚುನಾವಣೆಯಲ್ಲಿ ಸಾಕಷ್ಟು ಉತ್ಸಾಹ ತಂದಿದೆ. ಆದರೆ ನಿಜವಾಗಿಯೂ ದಿಲ್ಲಿಯಲ್ಲಿ ಕಾಂಗ್ರೆಸ್ ಸೀಟುಗಳನ್ನು ಪಡೆಯುವುದು ಸಾಧ್ಯವಿದೆಯೇ? ಕೇಜ್ರಿವಾಲ್ ಪರ ಜನರ ಒಲವು ಇದೆ ಎಂಬುದನ್ನೇ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇರುವಾಗ ಇನ್ನು ಕೆಲವೇ ಸಮಯದಲ್ಲಿ ದೊಡ್ಡ ಬದಲಾವಣೆ ಆದೀತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.